Ravana ಸೀತೆಯನ್ನ ಅಪಹರಿಸಿ ಯುದ್ಧಕ್ಕೆ ಕಾರಣನಾದವನು, ರಾಮನಿಂದ ಹತನಾದವನು. ರಾವಣ ಇದೊಂದು ಕೆಲಸ ಮಾಡದೇ ಇರ್ತಿದ್ರೆ ರಾಮಾಯಣ ಯುದ್ಧ ನಡೀತಿರ್ಲಿಲ್ವೋ ಏನೋ. ಇರಲಿ, ಈ ಯುದ್ಧದ ನಡುವೆ ರಾವಣನ ಬಗ್ಗೆಯೂ ಇಲ್ಲಿ ಒಂದಷ್ಟು ವಿಷಯವನ್ನ ಮಾತಾಡೋಣ. ಅದೇನು ಅಂದ್ರೆ, ರಾವಣ 64 ವಿದ್ಯೆಗಳಲ್ಲಿ ಪಾರಂಗತನಾಗಿದ್ದ, ಉತ್ತಮ ಸಂಗೀತಗಾರ, ಜ್ಯೋತಿಷಿಯೂ ಆಗಿದ್ದ. ಅಂದ್ರೆ ಈತನಲ್ಲೂ ಸಾಕಷ್ಟು ಕಲೆಗಳಿದ್ವು. ಆದ್ರೆ ಅವನಲ್ಲಿ ಒಳ್ಳೆಯ ಗುಣಗಳಿಗಿಂತ ರಾಕ್ಷಸ ಗುಣಗಳೇ ಹೆಚ್ಚಾಗಿದ್ದರಿಂದ ರಾಮನಿಂದ ಮರಣವನ್ನ ಹೊಂದುತ್ತಾನೆ. ಆದ್ರೆ ರಾವಣ ತಾನು ಸಾಯುವ ಮೊದಲು ಕೆಲವೊಂದು ಕೆಲಸಗಳನ್ನ ಮಾಡೋಕೆ ಮುಂದಾಗಿದ್ದ. ಅದು ಅಂತಿಂತ ಕನಸಲ್ಲ, ಇಡೀ ಬ್ರಹ್ಮಾಂಡವನ್ನೇ ಬದಲಾಯಿಸಬೇಕೆಂದುಕೊಂಡಿದ್ದ. ರಾವಣನ ಈ ಕನಸು ಕೇವಲ ಕನಸಾಗಿಯೇ ಉಳಿದು ಬಿಡ್ತು. ಅದೆಲ್ಲ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ತುಳಸಿ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರಾವಣ ಉತ್ತಮ ಆಡಳಿತಗಾರನಾಗಿದ್ದ. ಆತನ ಆಡಳಿತದಲ್ಲಿ ಪ್ರಜೆಗಳು ಸುಭಿಕ್ಷರಾಗಿದ್ರು. ಇಲ್ಲೊಂದು ವಿಷಯ ಅಂದ್ರೆ, ರಾವಣನಿಗೆ ಬಂಗಾರದ ಮೇಲೆ ಅತೀವ ಅಭಿಮಾನವಿತ್ತು. ಇಂಥ ಚಿನ್ನಕ್ಕೆ ಸುಗಂಧ ಬರಬೇಕೆಂದು ಅವನು ಅಂದುಕೊಂಡಿದ್ದ. ಯಾವುದೇ ವ್ಯಕ್ತಿ ಬಂಗಾರದ ಆಭರಣಗಳನ್ನು ಧರಿಸಿದಾಗ ಅವನ ಸುತ್ತಲಿನ ಪರಿಸರವು ಸುವಾಸನೆಯಿಂದ ಕೂಡಿರಬೇಕು, ಆ ರೀತಿ ಮಾಡಬೇಕು ಅನ್ನೋದು ಆತನ ಕನಸಾಗಿತ್ತು. ರಾವಣ ಕೂಡ ಸಾಕಷ್ಟು ಆಭರಣಗಳನ್ನು ಹೊಂದಿದ್ದ. ಅವುಗಳನ್ನೆಲ್ಲ ನೋಡಿದಾಗೆಲ್ಲ ಅವನಿಗೆ ಸುಗಂಧದ ನೆನಪು ಬರ್ತಾ ಇತ್ತಂತೆ. ಇನ್ನೊಂದು ಕನಸು ನಿಜಕ್ಕೂ ಅದ್ಭುತ. ಅದೇನು ಅಂದ್ರೆ, ರಾವಣ ಹೇಳಿ ಕೇಳಿ ಅಸುರ ವಂಶದವನು. ಈ ಅಸುರ ವಂಶದವರು ಮಾಂಸ ಸೇವಿಸೋದು ಹಾಗೆ ಮದ್ಯ ಕುಡಿಯೋದು ಸಾಮಾನ್ಯವಾಗಿತ್ತು. ದ್ರಾಕ್ಷಾರಸ ಅಂದ್ರಂತೂ ಸಿಕ್ಕಾಪಟ್ಟೆ ಇಷ್ಟ. ಆದ್ರೆ ಈತನ ಕುಲದವರು ಮದ್ಯ ಸೇವನೆ ಮಾಡುವಾಗ ವಾಸನೆ ತಡೆಯಲಾರದೆ ಮೂಗು ಮುಚ್ಚಿಕೊಂಡು ಕುಡಿತಾ ಇದ್ರು. ಇದನ್ನ ಗಮನಿಸಿದ ರಾವಣನಿಗೆ ಒಂದು ಆಲೋಚನೆ ಬಂತು. ಅದೇನು ಅಂದ್ರೆ, ವಾಸನೆ ಇಲ್ಲದ ಮದ್ಯ ತಯಾರು ಮಾಡಿದ್ರೆ ಹೇಗೆ ಅನ್ನೋದು. ವಾಸನೆಯೇ ಇಲ್ಲದ ಮದ್ಯ ಅಂದ್ರೆ ಅದನ್ನ ನಂಬೋಕ್ಕೂ ಅಸಾಧ್ಯ. ಆದ್ರೆ ಅಂತಹ ಮದ್ಯ ತಯಾರು ಮಾಡಬೇಕು ಅನ್ನೋದು ರಾವಣನ ಮತ್ತೊಂದು ಕನಸಾಗಿತ್ತು. ಆದ್ರೆ ವಿಪರ್ಯಾಸ, ಈತನ ಈ ಕನಸು ಕೂಡ ಈಡೇರಲಿಲ್ಲ. ಇನ್ನು ಈ ವರ್ಣಭೇದ ಅನ್ನೋದು ಈಗಲೂ ಇದೆ, ಆಗ್ಲೂ ಇತ್ತು. ಇದನ್ನ ನಿಷೇಧ ಮಾಡಬೇಕು ಅನ್ನೋದು ರಾವಣನ ಮತ್ತೊಂದು ಕನಸಾಗಿತ್ತು. ರಾವಣನು ಬಹಳ ಬುದ್ಧಿವಂತ ಮತ್ತು ಮಹಾನ್ ವಿದ್ವಾಂಸನಾಗಿದ್ದ.
ಜಗತ್ತಿನಲ್ಲಿ ವರ್ಣಭೇದ ನೀತಿ ಕೊನೆಯಾಗಲಿ ಅಂತ ಬಯಸಿದ್ದ. ಅಂದ್ರೆ ಭೂಮಿಯ ಮೇಲೆ ಯಾರೂ ಕಪ್ಪು ಅಥವಾ ಬೆಳ್ಳಗೆ ಇರಬಾರದು ಹಾಗೂ ಕುರೂಪರು ಅಥವಾ ಸುಂದರವಾಗಿರಬಾರದು, ಎಲ್ಲರೂ ಒಂದೇ ಮೈಬಣ್ಣವನ್ನ ಹೊಂದಿರಬೇಕೆಂದು ಆತನ ಆಸೆಯಾಗಿತ್ತು. ಯಾಕೆಂದ್ರೆ ರಾವಣ ಸಾಕಷ್ಟು ಬಾರಿ ಆತನ ವೇಷಭೂಷಣದಿಂದ ಅವಮಾನಕ್ಕೊಳಗಾಗಿದ್ದ. ಇದರಿಂದ ರಾವಣ ಇಂಥ ಕನಸು ಹೊಂದಿದ್ದ. ರಾವಣ ಪರಮಶಿವನ ಪರಮ ಭಕ್ತನಾಗಿದ್ದ ಹಾಗೂ ಆರಾಧಕನಾಗಿದ್ದ. ಆದರೆ ಅವನಿಗೆ ದೇವರ ಪೂಜೆಯನ್ನ ಮಾಡೋದು ಇಷ್ಟವಿರಲಿಲ್ಲ. ಪೂಜೆ ಮಾಡೋದಾದ್ರೆ ರಾಕ್ಷಸ ಕುಲದೊಂದಿಗೆ ದೇವರ ಪೂಜೆಯನ್ನೂ ಮಾಡಬೇಕೆಂದು ರಾವಣ ಬಯಸಿದ್ದ. ಇದರಿಂದ ರಾಕ್ಷಸರ ಮತ್ತು ದೇವರ ನಡುವೆ ಇರುವ ಭೇದ ಭಾವ ದೂರಾಗುವುದು ಅನ್ನೋದು ಆತನ ವಾದವಾಗಿತ್ತು. ಜನರು ದೇವರನ್ನ ಆರಾಧಿಸುವುದನ್ನ ನಿಲ್ಲಿಸಬೇಕು ಮತ್ತು ಭೂಮಿಯ ಮೇಲೆ ಯಾವುದೇ ಪೂಜೆ ಮಾಡಬಾರದು ಅಂತ ರಾವಣ ಬಯಸಿದ್ದ. ರಾವಣನ ಮತ್ತೊಂದು ಕನಸು ಅಂದ್ರೆ ಅದು ಪ್ರಕೃತಿಗೆ ಸವಾಲು ಒಡ್ಡುವಂಥದ್ದು. ಅದೇನು ಅಂದ್ರೆ ಇವತ್ತು ಸಮುದ್ರದ ನೀರನ್ನ ಸಿಹಿಯಾಗಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿಸಬಹುದು ಅನ್ನೋದು. ಆದ್ರೆ ಇಂಥದ್ದೊಂದು ಯೋಚನೆಯನ್ನ ರಾವಣ ಅವತ್ತೇ ಮಾಡಿದ್ದ. ಜನರು ಅದನ್ನ ಕುಡಿದು ತಮ್ಮ ಬಾಯಾರಿಕೆಯನ್ನ ನೀಗಿಸಬಹುದು ಅನ್ನೋದು ಆತನ ಆಸೆಯಾಗಿತ್ತು. ಈ ಕನಸು ನನಸಾಗಿದ್ದರೆ ಬಹುಶಃ ರಾವಣನ ಆಸೆಯಿಂದ ನಾವೆಲ್ಲರೂ ಇಂದು ಸಿಹಿಯಾದ ಸಮುದ್ರದ ನೀರನ್ನ ಕುಡಿಯಬಹುದಿತ್ತು. ಇದರೊಂದಿಗೆ ರಾವಣ ರಕ್ತದ ಬಣ್ಣವನ್ನ ಬಿಳಿಯಾಗಿಸಲು ಬಯಸಿದ್ದ. ಆದ್ರೆ ಇದು ಕೂಡ ಈಡೇರಲೇ ಇಲ್ಲ. ರಾಕ್ಷಸ ರಾಜ ರಾವಣನು ತಾನು ಸಾಯುವುದಕ್ಕೂ ಮುನ್ನ ಸ್ವರ್ಗಲೋಕಕ್ಕೆ ಮೆಟ್ಟಿಲುಗಳನ್ನ ಮಾಡಲು ಬಯಸಿದ್ದ. ಈ ಮೆಟ್ಟಿಲುಗಳ ಮೂಲಕ ಎಲ್ಲ ಸಂತುಷ್ಟ ಆತ್ಮಗಳು ಹಾದು ಹೋಗಬೇಕೆನ್ನುವುದು ಆತನ ಆಸೆಯಾಗಿತ್ತು. ಹಾಗೂ ಇದರಿಂದ ಮರಣ ನಂತರವೂ ಓರ್ವ ವ್ಯಕ್ತಿ ತಾನು ಸೃಷ್ಟಿಸಿದ ಮೆಟ್ಟಿಲಿನ ಮೂಲಕ ಸ್ವರ್ಗವನ್ನ ತಲುಪುತ್ತಾನೆ. ಇದು ನನಗೆ ಹೆಮ್ಮೆ ತರುತ್ತೆ ಅನ್ನೋ ಆಲೋಚನೆ ರಾವಣನಿಗಿತ್ತು. ನಿಜ, ಎಲ್ಲರಲ್ಲೂ ಒಳ್ಳೆಯತನ ಹಾಗೂ ಕೆಟ್ಟತನ ಇವೆರಡೂ ಇದ್ದೇ ಇರುತ್ತೆ. ಅದೇ ರೀತಿ ರಾವಣ ಸೀತೆಯನ್ನ ಅಪಹರಣ ಮಾಡಿ ತನ್ನ ಕೆಟ್ಟತನವನ್ನ ಅನಾವರಣ ಮಾಡ್ದ. ಹಾಗೆ ಈತನಲ್ಲಿ ಒಂದಷ್ಟು ಒಳ್ಳೆಯ ಗುಣಗಳೂ ಇದ್ದವು. ರಾವಣ ದುಷ್ಟ ಮತ್ತು ದುರಹಂಕಾರಿ ರಾಜನಲ್ಲದೆ ಮಹಾನ್ ವಿದ್ವಾಂಸನೂ ಆಗಿದ್ದ. ಅನೇಕ ವಿಷಯಗಳಲ್ಲಿ ಜ್ಞಾನವನ್ನ ಸಂಪಾದನೆ ಮಾಡಿದ್ದ. ಇದರ ಜೊತೆ ಉತ್ತಮ ರಾಜಕಾರಣಿಯೂ ಆಗಿದ್ದ. ಅಷ್ಟೇ ಅಲ್ಲದೆ ವಾಸ್ತುಶಿಲ್ಪದಲ್ಲಿ ಪಾರಂಗತನಾಗಿದ್ದನಂತೆ. ಇನ್ನು ತಂತ್ರವನ್ನೂ ಈತ ತಿಳಿದಿದ್ದ. ಇಂದ್ರಜಾಲ ಮತ್ತು ಹಿಪ್ನಾಟಿಸಂ ಈತನಿಗೆ ಬರ್ತಿತ್ತು. ಇನ್ನೂ ಹೇಳಬೇಕು ಅಂದ್ರೆ ರಾವಣ ಯುದ್ಧ ಕಲೆಗಳಲ್ಲಿ ಪಾರಂಗತನಾಗಿದ್ದ, ವಿಜ್ಞಾನದಲ್ಲೂ ಪಾಂಡಿತ್ಯ ಸಾಧಿಸಿದ್ದ. ನಿಮ್ಗೆ ಗೊತ್ತಿರಲಿ, ಆತ ರಾವಣ ಸಂಹಿತೆ ಅನ್ನೋ ಜ್ಯೋತಿಷ್ಯದ ಬಗ್ಗೆ ಒಂದು ಗ್ರಂಥವನ್ನೂ ರಚನೆ ಮಾಡಿದ್ದ.
ಆಯುರ್ವೇದದ ಸಂಪೂರ್ಣ ಜ್ಞಾನವನ್ನು ಹೊಂದಿದ್ದ. ರಾವಣನು ಅಸುರ ಅಥವಾ ರಾಕ್ಷಸ ಕುಲದಲ್ಲಿ ಜನಿಸಿದವನಾದರೂ ಅವನನ್ನು ಪ್ರಪಂಚದ ಶ್ರೇಷ್ಠ ಹಾಗೂ ಮಹಾನ್ ವಿದ್ವಾಂಸ ಎಂದು ಹೇಳಲಾಗುತ್ತೆ. ಆದರೆ ರಾವಣನಲ್ಲಿದ್ದ ದುರಹಂಕಾರವೇ ಆತನ ಅಂತ್ಯಕ್ಕೆ ಕಾರಣವಾಯಿತು. ರಾವಣನಲ್ಲಿದ್ದ ಅಪಾರ ಜ್ಞಾನದಿಂದ ಅವನು ಅದರ ಬಗ್ಗೆ ಯಾವಾಗಲೂ ಹೆಮ್ಮೆ ಪಡುತ್ತಿದ್ದ. ಇದರಿಂದಾಗಿ ದಶರಥ ನಂದನ ರಾಮನಿಂದ ಅಂತ್ಯವನ್ನ ಕಂಡುಕೊಂಡ. ರಾವಣ ತಾನು ಸಾಯುವುದಕ್ಕೂ ಮುನ್ನ ಜಗತ್ತನ್ನ ಬದಲಾಯಿಸಲು ಕೆಲವೊಂದು ಕೆಲಸಗಳನ್ನ ಮಾಡಬೇಕೆಂದುಕೊಂಡಿದ್ದ. ಆದರೆ ಆ ಕೆಲಸಗಳು ಯಾವುದೂ ಪೂರ್ಣಗೊಳ್ಳಲಿಲ್ಲ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಾಳೆ ಮತ್ತೊಂದು ಸಬ್ಜೆಕ್ಟ್ ಜೊತೆ ನಿಮ್ಮನ್ನ ಭೇಟಿಯಾಗ್ತೀವಿ. ಧರ್ಮೋ ರಕ್ಷತಿ ರಕ್ಷಿತಃ.